ಲವ್ ಆಯ್ತು ನೋವಾಯ್ತು ಅಂತ.
ಹಾ, ಏನಾತು?
ಲವ್ ಆಯ್ತು ಲಪಡಾಯ್ತು, ಮನ್ನಿ ಹಾಕಿ ಮದುವೆ ಆಯ್ತು.
ಹೌದು, ಈ ಜಾನಪದ ಹಾಡ್ಯಾರಿದನ್ರಿ.
ಜಾನಪದ ಹಾಡ್ರೆ ಕರೆ ಅದು ಇದ್ದಂಗ ಹಾಡಿಲ್ಲತ್ತ ನನಗ ಅನಿಸೈತಿ.
ಅವನ ಹಾಡಿದವನ ಒಬ್ರು ಕಳೆದಿದ್ದಿರತ್ತಾನ ನೀವು. ಹೌದು.
ಇರ್ಲಿ.
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ ಅವ್ರ ಕರಿ ಪಟ್ಟೆ ಹಾಡ್ರ ಕರೆ, ಇವ್ರು ನೀಲಿ ಪಟ್ಟೆ ಹಾಡ್ಲತ್ತಾರ ಇವ್ರು.
ಯಾಕೆವ? ಇವ್ರದ್ದು ಬ್ಯಾರೆ ಪಟ್ಟಿ ಐತ್ರಿ.
ಹೌದಿಲ್ಲ?
ಮಂಗಳವಾರ ತಗನ ಹೇಳ್ತಾನೆ ಇವ್ರ ಪಟ್ಟಿ ರೀ. ಹೌದು.
ಅದಕ್ಕ ಇರ್ಲಿ.
ಹೌದು.
ಆ ಜನಪದ ಹೆಂಗ ಹಾಡಂದ್ರ ಹಾಡ್ತೆ, ಬ್ಯಾಡಂದ್ರ ಇನ್ನೊಂದ್ ನುಡಿತ್ ಮುಗಿಸಿ.
ಹೆಂಗವ? ಏ ಹಾಡ ಇವ. ಹೌದು.
ನಡುವರಾಗ ಕಡದಾರ ಕಡಿಲಿ ತರ್ತಾನ ಬಿಡೋದಿಲ್ಲ, ಬಿಟ್ಟಾರ ಜಾತಿ ಮಗನಲ್ಲ, ನಾ ತಿಳವಷ್ಟು ಹಗರಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದು.
ಜಾನಪದ ಹಾಡಿದ್ರೆ ಏಕಮಾರ ದೋ ತುಕಡಾಗಿರ್ಬೇಕು.
ಜಾನಪದ ಹಾಡಿದ್ರೆ ಕಾಕಂಡಿಗೆ ಕರಿ ಹರಿದಂಗ ಆಗ್ಬೇಕು, ಆಯಿ ಸೇರಿ ನಾಯಿ ಹರಿದಂಗ ಆಗಬಾರ್ದು.
ಇಲ್ಲಿ ಹೊರಗೆ ಹಾಕಿದಾಗ.
ಹೌದು, ಕಂಟಿಗೆ ಹಾಕಿದಾಗ.
ಇರ್ಲಿ.
ಹೌದು.
ಬಾಳೇನು ಮಾತಾಡುವಂತ ಜಾನಪದ ಹಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಯಾಕಪ್ಪ ಅಂತಂದ್ರ ಯಾವ್ದ?
ಇನ್ನೊಂದ್ ಐತ್ ನೋಡ್ರಿ. ಓನಲ್ಲ ಕಿದ್ರಿ.
ಏ ಇರ್ಲಿ.
ಹೌದು. ಹೌದು ಹೌದು.
ಅಲ್ಲಿ ಪ್ರಾಶ ಹೆಂಗ್ ಬಂತು ನೋಡಲ್ಲಿ.
ಹೌದು, ಅವ್ ರಾಹುಲ್ ಹಂಗ ಅವ. ಹೌದು.
ಇರ್ಲಿ.
ಹೌದು.
ಚಾಲ್ ಅಟ್ಟಿ ಹೆಂಗ ಕೇಳು.
ಹೇಳ್ರಲ್ಲ.
ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ. ಮಾಡತನ ಮನಿ ಮಾಡಿ ಹೊಕ್ಕ, ತೊಡಗ ಮಾಡತನ ಮನಿ ಮಾಡಿ ಹೊಕ್ಕ, ಹೆಣ್ಣ ಜಗತ್ತ ದೊಡ್ಡ ಚಟಕ ನರಮನೆ ಕರಿಬೇಕ, ಅದಕ್ಕ ಬಂದಾನ ಬಾಳ ಸೊಕ್ಕ. ನರಮನೆ ಕರಿಬೇಕ, ಅದಕ್ಕ ಬಂದಾನ ಬಾಳ ಸೊಕ್ಕ. ತೆಗೆದು ಕುಂದ್ರತೇನ ಕತ್ತಾಲಕ್ಕ, ಬರಿ ಕೊಟ್ಟು ಕಸೇನ ಡೊಬ್ಬಕ್ಕ. ಚಿಮ್ನಿ ತೆಗೆದು ಕುರ್ತೇನೆ ಕತ್ತಾಲಕ್ಕ, ಬರಿ ಕೊಟ್ಟು ಕಸೇನ ಡೊಬ್ಬಕ್ಕ. ಮೆಟ್ಟ ಮಾಡದ ಹತ್ರ ಕಾಲ ಮೆಟ್ಟ ಮಾಡದ ಹತ್ರ ಕಾಲ ತಳಕ, ಹನುಮಂತ ಕವಿ ಕೇಳಿ ನಗತದ ಬೆಕ್ಕ.
ಹೌದು ಹೌದು.
ಹೆಂಗ್ ನಗ್ತದ?
ಹೆಂಗ್ ನಗ್ತದ ಬೆಕ್ಕ? ಹೌದು.
ಹನುಮಂತನ ಕವಿ ಕೇಳಿ ನಗತದ ಬೆಕ್ಕ.
ಹೌದು, ಮರದೋಗಿ ಅದನ್ನ.
ಕಾಲು ಮುರ್ಲ್ಯಾ?
ಹೌದು.
ಸ್ಟೇಜ್ ಮುರ್ಬೇಡ್ರಿ.
ಹೌದು.
ನೆರಮನೆ ಕರಿಬೇಕ, ಅದಕ್ಕ ಬಂದದ ಬಾಳ ಸೊಕ್ಕ. ನೆರಮನೆ ಕರಿಬೇಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ಮಾಡತನ ಮನಿ ಮಾಡಿ ಹೊಕ್ಕ, ತೊಡಗ ಮಾಡತನ ಮನಿ ಮಾಡಿ ಹೊಕ್ಕ, ನನ್ನ ತೆಳಕೆಳ ದುಷ್ಟ ಚಟಕ ನೆರಮಾನೆ, ಏ ನೆರಮಾನೆ, ಏ ನೆರಮಾನೆ ಕರಿಬೇಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ನೆರಮನೆ ಕರಿಬೇಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ತೆಗೆದು ಕುಂದ್ರತೇನ ಕತ್ತಾಲಕ, ಬರಿ ಕೊಟ್ಟು ಕಸು ನಿಡು ಬಾಕ. ಚಿಮ್ನಿ ತೆಗೆದು ಕುರ್ತೀನಿ ಕತ್ತಾಲಕ, ಬರಿ ಕೊಟ್ಟು ಕಸಿನಿ ಕರಿಡು ಬಾಕ. ಮೆಟ್ಟ ಮಾಡದ ಹತ್ರ ಕಾಲ ಸ್ಥಳಕ್ಕ, ಮೆಟ್ಟ ಮಾಡದ ಹತ್ರ ಕಾಲ ಸ್ಥಳಕ್ಕ, ಹನುಮಂತ ಕಲಿಕೆ ಲಗತದ ಬೆಕ್ಕ. ನೆರಮಾನಿ ಕರಿಬೇಕ, ಅದಕ್ಕ ಬಂದದ ಬಾಳ ಸೊಕ್ಕ. ನೆರಮಾನಿ ಕರಿಬೇಕ, ಅದಕ್ಕ ಬಂದದ ಬಾಳ ಸೊಕ್ಕ. ಮಾಡತದ ಮನಿ ಮಾಡಿ ಒಕ್ಕ, ತೊಡಗ ಮಾಡತದ ಮನಿ ಮಾಡಿ ಒಕ್ಕ. ಬೆನ್ನ ಹತ್ತದ ಕೇಳ ದುಷ್ಟ ಚಟಕ, ನೆರಮನೆ ಕರಿಬೇಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ನೆರಮನೆ ಕರಿಬೇಕ, ಅದಕ್ಕ ಬಂದಾದ ಬಾಳ ಸೊಕ್ಕ. ಸಂಸಾರ ಮಾಡ್ತಾವ ಮುದುಕ ಮುದುಕಿ, ಮುದುಕನ ಗುಣ ಬಾಳ ಬೆರಕಿ. ಸಂಸಾರ ಹೆಂಗ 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 ತಮ್ಮ?
ಏನಿವ?
ಸಂಸಾರ ಮಾಡ್ತಾವ ಮುದುಕ ಮುದುಕಿ, ಮುದುಕನ ಗುಣ ಬಹಳ ಬೆರಕಿ.
ಯಾಕಿವ, ಯಾಕೆ ಬೆರಕಿ?
ಮುದುಕ ಮುದುಕಿ ಆಗನ ಯಕ್ಷಣ ಚೇಂಜ್ ಆಗಿ ಬಿಡ್ತದ.
ಯಾಕಿವ, ಜೀನ್ಸ್ ಪ್ಯಾಂಟ್ ಚೂಡಿದಾರ್ ಹಾಕ್ತಾರನು?
ಹೇಯ್, ಹಂಗಲ್ಲ ಮಗನ.
ಹೆಂಗಿವ?
ಆಕ್ಷನ್ ಹೆಂಗ ಚೇಂಜ್ ಆಗ್ತದಪ್ಪ ಅಂತ ಕೇಳಿದ್ರ, ಮುದುಕಿ ತಲೆ ಹಿಂಗ ಇರ್ತದ, ಮುದುಕನ ತಲೆ ಹಿಂಗ ಇರ್ತದ.
ಹೆಂಗಿವ?
ಎದಕ್ಕ?
ಯಾಕೆ ಅಳಿಗಾಡ್ತೈತಿ? ವಯಸ್ಸಂಗ ಅಳಿಗಾಡ್ತಿರ್ಬೇಕು.
ಇಲ್ಲೊಂದು ಮಾತು ಹೇಳೋದದ.
ಏನಿವ?
ಬಾಕಲು ಮುಂದೆ ಕೂತು ಮುದುಕಿ ಅಕ್ಯಾಸ್ ಮಾಡ್ಕೋತ ಮುದುಕುಗ್ ಹೇಳ್ತದ.
ಏನಂತೀವ?
ಏ ಮುದುವ, ಹಳೆ ಮುದುವ.
ಏ ಮದುವ, ಹಳೆ ಮದುವ.
ಹರೇದ ವರ್ಷನೊಳಗ ಬಡಗಿನೇ ತಗೊಂಡಿದ್ದಿ.
ಹೌದು.
ಮಂಡ ಬಾರ್ಕೊಂಡ ತಗೊಂಡಿದ್ದ ಖರೆ.
ಹೌದು.
ಸೀರೆ ತಗೊಂಡು ತವ್ರ ಮನೆಗೆ ಕಳಿಸಿ ಬರ್ತೀನಿ ಅಂತಿದ್ದಿ.
ಹೌದು.
ಆಗಿನ ಪವರ್ ಈಗ ಏನಾರ ಇತ್ತಂದ್ರ ಹೊಡಿ ಬಾರ ಬಾತು ಮುದುಕಿ ತಲಿ ಎತ್ತದ.
ಹೌದು, ಮುದುಕಿ ಬಾ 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 ಅಂತ ಮುದುಕಿ ಎತ್ತೈತಿ.
ಬಾಕಲ ಮೇಲೆ ಕೂತು ಮುದುಕನ ಕಟ್ಟಿ ಮೇಲೆ ಕೂತು ಚಿಲ್ಮಿ ಸರ್ಕೋತ ವಾಪಸ್ ಮುದುಕಿಗೆ ಹೇಳ್ತದ ಮುದುಕ.
ಹೌದು. ಯಾರು ಹೇಳ್ತದೇವ ಮುದುಕ?
ಏ ನನ್ನ ಬಂಗಾರಿ.
ಏ ಬಂಗಾರಿ.
ಹರೇದ ವರ್ಷನೊಳಗ ಫುಲ್ ಪವರ್ ಇತ್ತು.
ಹೌದು, ಈ ಬಂಗಾರ ಅಲ್ರಿ. ಹೌದು.
ಈಗ ಏನು ಉಳಿದಿಲ್ಲ ಮುದುಕಿ ಅಂತ ಹೇಳಿ.
ಹೌದು, ಅವಾಗಿನ ಶಕ್ತಿ ಏನು ಉಳಿದಿಲ್ಲ ಉಳಿದಿಲ್ಲ ಅಂತ ಮುದುಕತ್ತೈತಿ.
ಮುದುಕನ ತಲೆ ಎತ್ತಿದ ಹೆಂಗ?
ಹಾ.
ಸಂಸಾರ ಮಾಡ್ತಾ ಮುದುಕ ಮುದುಕಿ, ಮುದುಕನ ಗುಣ ಬಾಳ ಬೆರಕೆ. ಸಂಸಾರ ಮಾಡ್ತಾರ ಮುದುಕ ಮುದುಕಿ, ಮುದುಕನ ಗುಣ ಬಾಳ ಬೆರಕೆ.